Anekal ತಾಲೂಕಿನ ಪ್ರತಿಷ್ಠಿತ ಗ್ರಾಮ ಪಂಚಾಯಿತಿಗಳ ಪೈಕಿ ಮಾಯಸಂದ್ರ ಗ್ರಾಮ ಪಂಚಾಯಿತಿಯು ಒಂದಾಗಿದೆ. ಈ ಒಂದು ಪಂಚಾಯಿತಿಯಲ್ಲಿ ಕೊನೆ ಅವಧಿಗಾಗಿ ಅಧ್ಯಕ್ಷರನ್ನಾಗಿ ಅವಿರೋಧವಾಗಿ ಮಂಜುಳಾ ಮಂಜುನಾಥ್ ರವರನ್ನ ಆಯ್ಕೆ ಮಾಡಲಾಯಿತು. ಮಂಜುಳಾ ಮಂಜುನಾಥ್ ರವರು ಈ ಹಿಂದೆ ಎಲ್ಲ ಪಕ್ಷಗಳಲ್ಲೂ ಕೂಡ ಅಂದ್ರೆ ಎಲ್ಲ ಪಕ್ಷಗಳು ಒಪ್ಪುವಂತಹ ನಾಯಕ ಮಂಜುನಾಥ್ ಹಾಗೆ ಅವರ ಪತ್ನಿಯನ್ನ ಅವಿರೋಧವಾಗಿ ಎಲ್ಲರೂ ಕೂಡ ಆಯ್ಕೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಅವರಿಗೆ ಅಭಿನಂದನೆಗಳ ಮಹಾಪೂರವೇ ಹರಿದು ಬಂದಿತ್ತು. ನಿಕಟಪೂರ್ವ ಅಧ್ಯಕ್ಷರಾಗಿದ್ದಂತಹ ಹರೀಶ್ ಮತ್ತು ದಂಪತಿಗಳು, ಹಾಗೆಯೇ ಆ ಹಿಂದಿನ ಅಧ್ಯಕ್ಷರಾದಂತಹ ನಾಗರಾಜ್ ರವರು, ಹಾಗೆಯೇ ಈ ಒಂದು ಕಾರ್ಯಕ್ರಮದಲ್ಲಿ ಬೊಮ್ಮಸಂದ್ರ ಕೈಗಾರಿಕೆಗಳ ಮಾಲೀಕರ ಸಂಘದ ಅಧ್ಯಕ್ಷ ಆಗಿರುವಂತಹ ಅವಳಿ ಸಹೋದರರಾದಂತಹ ಛಲ ಮತ್ತು ಪ್ರಸಾದ್ ರವರು ಹಾಗೆ ಇನ್ನಿತರ ಮುಖಂಡರುಗಳು ಉಪಸ್ಥಿತರಿದ್ದರು. ಕಾರ್ಯಕ್ರಮದ ಆ ಎಲ್ಲ ದೃಶ್ಯಗಳನ್ನು ನೋಡೋಣ ಬನ್ನಿ. ಮಂಜುಳಾ ಮಂಜುನಾಥ್ ರವರಿಗೆ ಅಭಿನಂದನೆಗಳ ಮಹಾಪೂರವೇ ಹರಿದು ಬಂದಿತ್ತು. ಈ ಸಂದರ್ಭದಲ್ಲಿ ಅವಳಿ ಸಹೋದರರಾದಂತಹ ಪ್ರಸಾದ್ ಮತ್ತು ಚಲಪತಿರವರು ಈ ಒಂದು ಆಯ್ಕೆಯ ಬಗ್ಗೆ ಸಂತಸ ವ್ಯಕ್ತಪಡಿಸಿದ್ದು ಹೀಗೆ.
ಹೆಡ್ ಕ್ವಾರ್ಟರ್ ಪಕ್ಕದಲ್ಲಿರುವಂಥ ಮಾಯಸಂದ್ರ ಒಂದು ವಿಶೇಷವಾದಂಥ ಊರು ಮಾಯಸಂದ್ರ ಅಂತ ಹೇಳಿದ್ರೆ ಪ್ರತಿ ಸಲನೂ ಒಗ್ಗಟ್ಟಾಗಿ ಯಾವತ್ತೂ ಕೆಲಸ ಮಾಡುವಂಥ ಗ್ರಾಮ ಇದು ಮತ್ತು ಪಂಚಾಯಿತಿ ಇದು. ಈ ಇದರಲ್ಲಿ ಇವತ್ತು ಹರೀಶ್ ಅವರು ಮಿಸ್ಸಸ್ ಆದಂಥ ನವೀನ್ ಅವರು ಇವತ್ತು ಒಂದು ವರ್ಷ ಆದಮೇಲಕ್ಕೆ ಮಂಜುಳಾ ಮಂಜುನಾಥ್ ಅವ್ರಿಗೆ ಬಿಟ್ಕೊಟ್ಟಿದ್ದಾರೆ. ಅವರ ದೊಡ್ಡ ದೊಡ್ಡತನ ಅದು. ಬಿಟ್ಕೊಟ್ಟು ಬಿ ಜೆ ಪಿ ಮತ್ತು ಕಾಂಗ್ರೆಸ್ನವರು ಪಕ್ಷಾತೀತವಾಗಿ ಇವತ್ತು ಮಂಜುಳಾ ಮಂಜುನಾಥ್ ಅವರನ್ನು ಇವತ್ತು ಅಧ್ಯಕ್ಷ ಸ್ಥಾನದಲ್ಲಿ ಕೂರಿಸಿದ್ದಾರೆ. ಈ ಅಧ್ಯಕ್ಷ ಸ್ಥಾನದಲ್ಲಿ ಕೂರಿಸಿರೋದ್ರಿಂದ ತುಂಬ ಸಂತೋಷ. ಮಂಜುನಾಥ್ ಅವರು ಸುಮಾರು ವರ್ಷಗಳ ಪ್ರಯತ್ನ, ಯಾಕಂತ ಹೇಳಿದ್ರೆ ನಾವು ಈ ಭಾಗದಲ್ಲಿ ಪಕ್ಷ ಕಟ್ಟಲಿಕ್ಕೆ ಎಲ್ಲರ ಜೊತೆಯಲ್ಲಿ ಒಗ್ಗಟ್ಟಾಗಿ ಇದ್ಕೊಂಡು ಮಂಜು ಅವರು ಶಾಸಕರ ಜೊತೆಯಲ್ಲಿ ಎಲ್ಲ ಪಕ್ಷದ ಜೊತೆಯಲ್ಲಿ ಪಕ್ಷಾತೀತವಾಗಿ ಊರಿನ ಕೆಲಸಗಳನ್ನು ಮಾಡೋದ್ರಲ್ಲಿ ಮುಂಚೂಣಿಯಲ್ಲಿದ್ದ ಅಂತ ಇವತ್ತು ಹುಡುಗನಿಗೆ ಇವತ್ತು ಅವರ ಧರ್ಮಪತ್ನಿಗೆ ಇವತ್ತು ಮಂಜುಳಾ ಅವರಿಗೆ ಇವತ್ತೊಂದು ಈ ಸ್ಥಾನ ಸಿಕ್ಕಿರೋದು ನಮಗೆಲ್ಲ ಖುಷಿ ತಂದಿದೆ. ಮತ್ತು ಅದೇ ರೀತಿಯಲ್ಲಿ ಶಾಸಕರಾದಂಥ ಶಿವಣ್ಣರವರು ಸಹ ಅವರದೊಂದು ಬಲ ಮತ್ತು ಅವರು ಮಾಡಿರುವಂಥ ಒಳ್ಳೆಯ ಕೆಲಸಗಳಿಂದ ರಾಮಲಿಂಗಾರೆಡ್ಡಿ ಸಾಹೇಬರು, ಅದರಲ್ಲಿ ವಿಶೇಷವಾಗಿ ನಮ್ಮ ರಾಜಕೀಯದ ಗುರುಗಳಾದಂಥ ರಾಮಲಿಂಗಾರೆಡ್ಡಿ ಇಬ್ಬರಿಗೂ
ಒಬ್ರಿಗೆ ಏನು ತೊಂದರೆ ಆಗದಿದ್ದಂಗೆ ಮಾಡಿ ನಾನೇ ಮುಂದಾಳತ್ವ ವಹಿಸ್ಕೊಂಡು ಅದನ್ನು ನಡೆಸ್ಕೊಟ್ಟಿದ್ದೆ. ಅದೇ ಪ್ರಕಾರ ಮಾತಿನ ಪ್ರಕಾರ ನಡ್ಕೊಂಡಿದ್ದಾರೆ ಹರೀಶ್ ಅವರು. ನಾನು ಅವ್ರಿಗೂ ಸಹ ಮತ್ತು ಅವರ ಧರ್ಮಪತ್ನಿಗೂ ಸಮೇತ ಧನ್ಯವಾದ ಹೇಳ್ತೀನಿ. ಹಾಗೆ ನನ್ನ ಬಾಮೈದ ಆದಂಥ ಮಂಜು ಮತ್ತು ಧರ್ಮಪತ್ನಿ ಆದಂಥ ಮಂಜುಳಾ ಅವರು. ಸೊ ಹಾಗಾಗಿ ಅವ್ರಿಗೆ ಒಂದು ಮಂಜು ಅವ್ರದ್ದು ಒಂದು ಕನಸಿತ್ತು, ಅವನಿಗೊಂದು ಟೆನ್ಷನಲ್ಲಿದ್ದ, ಎಲ್ಲ ಟೆನ್ಷನ್ ಸರಿ ಹೋಗುತ್ತಪ್ಪ, ಏನು ತೊಂದರೆ ಇಲ್ಲ ಅಂತೇಳಿ ನಾನು ಎಲ್ಲರ ಹತ್ರ ಮಾತಾಡಿ, ಇವನು ಶಾಸಕರ ಹತ್ರ ಮಾತಾಡಿ, ಹರೀಶ್ ಹತ್ರ ಮಾತಾಡಿ, ಸೊ ಎಲ್ಲ ಆಗಿ ಈ ದಿವಸ ಅವರು ಅಧ್ಯಕ್ಷ ಸ್ಥಾನಕ್ಕೆ ಏರಿದ್ದಾರೆ. ಸೊ ಅವ್ರಿಗೆ ಒಂದು ಒಳ್ಳೆ ಧನ್ಯವಾದ ಹೇಳ್ತಾ, ಹಾಗೆ ನಮ್ಮ ಮ ಜನಪ್ರಿಯ ಶಾಸಕರಾದಂಥ ಶಿವಣ್ಣನವರು ಹಾಗೂ ನಮ್ಮ ರಾಜಕೀಯ ಗುರುಗಳಾದಂಥ ರಾಮಲಿಂಗಾರೆಡ್ಡಿ ಸಾಹೇಬರು, ಸೊ ಅವರ ಒಂದು ಮಾರ್ಗದರ್ಶನದಲ್ಲಿ ಅವರೊಂದು ಯಾವುದೇ ಕಾರಣಕ್ಕೂ ನಮ್ಮನ್ನು ಯಾವುದೇ ಕಾರಣಕ್ಕೂ ಕಡೆಗಣಿಸದೆ ನಮ್ಮನ್ನು ತುಂಬ ಚೆನ್ನಾಗಿ ನೋಡಿಕೊಂಡು, ಸೊ ಇವ್ರಿಗೂ ಸಹ ಒಳ್ಳೆ ಅದೇ ರೀತಿ ನೋಡಿಕೊಂಡು, ಸೊ ಮುಂದಿನ ದಿನಗಳಲ್ಲಿ ಮಾಯಸಂದ್ರ ಪುರಸಭೆಯಲ್ಲಿ ಒಳ್ಳೊಳ್ಳೆ ಕೆಲಸಗಳಾಗಲಿ. ಮೊದಲನೇದಾಗಿ.
ಹಾಗೆ ಈ ಒಂದು ಆಯ್ಕೆಯನ್ನ ಮಾಡಿದ್ದಕ್ಕೆ ಎಲ್ಲರಿಗೂ ಕೃತಜ್ಞತೆಗಳನ್ನ ನೂತನ ಅಧ್ಯಕ್ಷರಾದಂತಹ ಮಂಜುಳಾ ಮಂಜುನಾಥ್ ರವರು ತಿಳಿಸಿದ್ದು ಹೀಗೆ.
ವ್ಯಕ್ತಿನ ಇನಾಮಿನೇಟ್ ಮಾಡಬೇಕು ಅಂತ ಭಾಳ ಸಹಕಾರ ಕೊಟ್ಟವ್ರೆ. ಫಸ್ಟ್ ಮೆಂಬರ್ಸ್ ಹದಿನೆಂಟು ಜನ ಮೆಂಬರ್ಗೂ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕಂದರೆ ನಾವು ಏನೇ ಮಾತಾಡ್ಬೋದು, ಹದಿನೆಂಟು ಜನ ಇಲ್ಲ ಹಲವಾರು ಪಕ್ಷಗಳು, ಬಿ ಜೆ ಪಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಇವತ್ತು ಯಾವುದೋ ಪಕ್ಷ ಭೇದ ಇಲ್ಲದೆ ಒಬ್ಬ ವ್ಯಕ್ತಿನ ಇನಾಮಿನೇಟ್ ಮಾಡೋರಂದ್ರೆ ಅದು ತಮಾಷೆ ಅಲ್ಲ. ಮಾಯಸಂದ್ರಂಥ ಗ್ರಾಮದಲ್ಲಿ ಫಸ್ಟು ಹದಿನೇಳು ಜನ ಮೆಂಬರ್ಗಳಿಗೆ ನಾವು thanks ಹೇಳಬೇಕು. ಮತ್ತು ಹೊಸ ನಮ್ಮ ಅಧ್ಯಕ್ಷರಾಗಿದ್ದ ಮಂಜುಳಾ ಮಂಜುನಾಥ್ ಅವ್ರಿಗೆ ಶುಭ ಕೋರ್ತಾ ಇದ್ದೀವಿ. ಮಾಮೂಲಿ
ಫಸ್ಟ್ ಆಫ್ ಆಲ್ ಮಂಜುಳಾ ಮಂಜುನಾಥ್ ಅವ್ರಿಗೆ ಅಭಿನಂದನೆ ಸಲ್ಲಿಸಕ್ಕೆ ಇಷ್ಟಪಡ್ತೀನಿ. Thank ಇದೇ ಥರ ಚೆನ್ನಾಗಿ ಪಂಚಾಯತಿ ನಡೆಸ್ಕೊಂಡು ಒಳ್ಳೆ ಕಾರ್ಯ ಮಾಡಿಕೊಂಡು ಎಲ್ಲವ್ರಿಗೂ ಕೆಲಸ ಕಾರ್ಯ ಮಾಡ್ಕೊಂಡು ಹೋಗಿ ಅಂತೇಳಿ.
ಎಲ್ಲ ಮಾಯಸಂದ್ರ ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರಿಗೂ ತುಂಬ ತುಂಬ ಹೃದಯದ ಧನ್ಯವಾದಗಳು.
ಅಧ್ಯಕ್ಷ ಸ್ಥಾನ ತೆರವಾದ ಮೇಲೆ ಮಂಜುಳಾ ಮಂಜುನಾಥ ಅವಿರೋಧವಾಗಿ ಎಲ್ಲ ಬಿ ಜೆ ಪಿ ಇರ್ಬೋದು, ದಳ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಪಾರ್ಟಿ ನೋಡಿದಿರ ಇವು ಅವಿರೋಧ ಆಯ್ಕೆ ಮಾಡಿದ್ದೀರಿ. ಇನ್ನು ಮುಂದೆ ದಿವಸ ಅವ್ರು ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗಲಿ ಅಂತೇಳಿ ಅವ್ರನ್ನೆಲ್ಲ ಕೇಳ್ಕೊಂಡು ಅವ್ರಿಗೆಲ್ಲ.
ಮಾಯಸಂದ್ರ ಗ್ರಾಮದಲ್ಲಿ ಅವಿರೋಧವಾಗಿ ಆಯ್ಕೆ ಮಾಡ್ತಕ್ಕಂಥ ನಮ್ಮ ಎಲ್ಲ ಸದಸ್ಯರಿಗೂ ಹೃದಯಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಫಸ್ಟ್ ಆಫ್ ಆಲ್, ಯಾಕೆಂದರೆ ಅವರಿಲ್ಲ ಅಂದರೆ ಇದು ಆಗ್ತಾನೆ ಇರಲಿಲ್ಲ. ಪಕ್ಷ ಭೇದವನ್ನು ಮರೆತು ಈ ದಿನ ನನಗೆ ಸಪೋರ್ಟಾಗಿ ನಿಂತ್ಕೊಂಡು ಯಾವುದೇ ಇದು ಆ ವಿಷಯಗಳು ಇಲ್ಲದೆ ಇವತ್ತು ನಮ್ಗೆ ಸಪೋರ್ಟ್ ಮಾಡಿ ಈ ಥರ ಗೆಲ್ಸ್ಕೊಟ್ಟಿದ್ದಾರೆ. ಎಲ್ಲ ನನ್ನ ನಮ್ಮ ತಾಯಂದ್ರಿಗೂ, ನನ್ನ ಸ್ನೇಹಿತರಿಗೂ, ಬಂಧು ಬಳಗದವ್ರಿಗೂ ಎಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಇದೇ ರೀತಿ ಮುಂದೆ ಪಂಚಾಯತಿಯಲ್ಲಿ ಒಳ್ಳೆ ಕೆಲಸಗಳು ಮಾಡ್ಕೊಂಡು ಹೋಗ್ತೀನಿ. ಯಾವುದೇ ಅಡೆ
ಎಲ್ಲ ನನ್ನ ಮಾಯಸಂದ್ರ ಗ್ರಾಮ ಪಂಚಾಯತಿಯ ಜನತೆಯ ಪರವಾಗಿ ಅಭಿನಂದನೆ ತಿಳಿಸೋಕೆ ಇಷ್ಟಪಡ್ತೀನಿ. ಇವತ್ತಿನ ದಿನ ಯಾವುದೇ ರೀತಿಯ ಪಕ್ಷಭೇದ ಮರೆತು, ಯಾವುದೇ ಜೆ ಡಿ ಎಸ್ ಮತ್ತು ಕಾಂಗ್ರೆಸ್, ಬಿ ಜೆ ಪಿ ಅನ್ನೋ ಪಕ್ಷಭೇದ ಮರೆತು ನಮ್ಮ ಮಂಜುಳಾ ಮಂಜುನಾಥ್ ಅವರನ್ನು ಆಯ್ಕೆ ಮಾಡಿದಂಥ ನನ್ನೆಲ್ಲ ಆತ್ಮೀಯ ಸದಸ್ಯರಿಗೂ ವೈಯಕ್ತಿಕವಾಗಿ ಅಭಿನಂದನೆ ತಿಳಿಸೋಕೆ ಇಷ್ಟಪಡ್ತೀನಿ. ಇದೇ ರೀತಿಯಾಗಿ ಮುಂದಿನ ದಿನಗಳಲ್ಲಿ ನಮ್ಮ ಮಂಜುಳಾ ಮಂಜುನಾಥ್ರವರು.
ಒಟ್ನಲ್ಲಿ ಮಾಯಸಂದ್ರದಲ್ಲಿ ಇದೀಗ ಮತ್ತೊಮ್ಮೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಬದಲಾವಣೆಯಾಗಿದ್ದಾರೆ. ನೂತನ ಅಧ್ಯಕ್ಷರಾಗಿ ಮಂಜುಳಾ ಮಂಜುನಾಥ್ ರವರು ಆಯ್ಕೆಯಾಗಿದ್ದಾರೆ. ಇವರು ಈ ಒಂದು ಪಂಚಾಯಿತಿಯ ಏಳಿಗೆಗೆ ಶ್ರಮಿಸಲಿ ಎಂಬುದೇ ನಿಮ್ಮ ಬ್ಲೂಮ್ ಟಿವಿಯ ಆಶಯವಾಗಿದೆ.
ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.